Hello friends, ನಾನು ಈಗ ಶಾಪಿಂಗ್ ಹೋಗಿ ಬಂದೆ ಮಾರ್ನಿಂಗಲ್ಲಿ. ನೋಡಿ ನಾನು ಏನೇನೆಲ್ಲ ತಂದೆ ಅಂತ. ಓಕೆ, ಇದು ಚಿಕ್ ಪೀಸ್ ಇನ್ ಬ್ರೈನ್, ಅಂದರೆ ನಮ್ಮದು ವೈಟ್ ಕಡಲೆ. ಓಕೆ, ಚನಾ ಅಂತ ಹೇಳ್ತಾರಲ್ಲ, ಅದು ಬಾಯ್ಲ್ಡ್ ಆಗಿರುತ್ತೆ ಆಲ್ರೆಡಿ, ನಾವು ಯೂಸ್ ಮಾಡಿದರೆ ಆಯಿತು. ನಾನು ಹೆಚ್ಚಾಗಿ ಬ್ರೇಕ್ಫಾಸ್ಟ್ಗೆ ಯೂಸ್ ಮಾಡ್ತೀನಿ, ಪಾನಿಪುರಿ ಮಾಡುವಾಗ ಯೂಸ್ ಮಾಡ್ತೀನಿ. ಓಕೆ, ಮತ್ತು ಡೈರಿ ಮಿಲ್ಕ್ ಆಫರ್ ಇತ್ತು, ಹಾಗೆ ನಮಗೆ ಮಕ್ಕಳಿಗೆ ಏನಾದರೂ ಚಾಕ್ಲೇಟ್ ಅಂದರೆ ಇಷ್ಟ ಅಲ್ವಾ, ಹಾಗೆ ನಾವು ಕೂಡ ಒಂದೊಂದು ಪೀಸ್ ತಿಂತೀವಿ. ಹಾಗೆ ನಾನು ತಗೊಂಡು ಬಂದೆ ಒಂದು. ಮತ್ತು ಇದು ಶರ್ಬತ್. ಓಕೆ, ಮ್ಯಾಂಗೋ ಆರೆಂಜ್ ರ್ಯಾರೋ ಫ್ರೂಟ್ಸ್ ಅದು ಶರ್ಬತ್ ಫ್ಲೇವರ್ಡ್ ಬೆವರೇಜ್. ಅಂದರೆ ಏನಾದರೂ ನಿಮಗೆ ಕುಡಿಲಿಕ್ಕೆ ಮನಸ್ಸಾದರೆ, ಇಲ್ಲಾಂದರೆ ಫ್ರೋಝನ್ ಆಗಿ ಮಾಡ್ಬೋದು, ಐಸಿ ಸ್ನೋ ಮಾಡ್ಬೋದು ಅದರದ್ದು. ಯಾವ್ದು ನಾನು ಹೆಚ್ಚಾಗಿ ಚಿಯಾ ಸೀಡ್ಸ್ ಎಲ್ಲ ಹಾಕಿ, ಶುಗರ್ ಎಲ್ಲ ಹಾಕಿ ಶರ್ಬತ್ ಮಾಡೋದು ಮಕ್ಕಳಿಗೆ ಏನಾದರೂ ಕುಡಿಲಿಕ್ಕೆ ಆಟ ಆಡೋದು ನಂತರ. ಓಕೆ, ಮತ್ತು ಇದು ನೋಡಿ ಸುಶಿ ರೈಸ್. ನಾನು ಸುಶಿ ಅದು ವಿಡಿಯೋ ಹಾಕಿದ್ದೆ ಅಲ್ವಾ. ಓಕೆ, ಇದು ಸುಶಿ ರೈಸ್. ನಮಗೆ ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಸ್ಮಾಲ್ ಆಗಿದೆ ಇದು. ಓಕೆ, ಹೀಗೆ ಸುಶಿ, ಜಪಾನೀಸ್ ಸುಶಿ ನೋಡಿ ಇದು ಕಾಣ್ತಾ ಇದೆ, ಹಾಗೆ ಮಾಡ್ಬೋದು. ಓಕೆ, ಮತ್ತು ಇದು ನೋಡಿ, ಇದು ಜೋಳ ಕಾರ್ನ್ ನಮ್ಮದು. ಓಕೆ, ಅದು ಹೀಗೆ ಕಟ್ ಕಟ್ಟದ್ದು ಪೀಸ್ ಇರ್ತದೆ, ಇಷ್ಟಿಷ್ಟು ದೊಡ್ಡದು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿದ್ದಿರ್ತದೆ ಅದರ ಒಳಗೆ. ಓಕೆ, ಅದು ಜಸ್ಟ್ ನಾವು ಓವನಲ್ಲಿ ಹೀಗೇ ಹಬೆಗೆ ಹಾಕಿದರೆ ಓಕೆ ಅದು ಬಾಯ್ಲ್ ಆಗ್ತದೆ. ಓಕೆ, ಮತ್ತು ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಆಗಿ ಕೊಡ್ಬೋದು, ಜಸ್ಟ್ ಸಾಲ್ಟ್ ಎಲ್ಲ ಹಾಕಿ ಬಾಯ್ಲ್ ಮಾಡಿ ನಾನು ಕೊಡ್ತೇನೆ. ಫ್ರೆಶ್ ಈಗ ಅವೈಲೇಬಲ್ ಇಲ್ಲ, ಅದಕ್ಕೆ ನಾನು ಫ್ರೋಝನ್ ತಗೊಂಡೆ. ಮತ್ತು ಇದು ನೋಡಿ ಸ್ಪಿನಚ್. ಸ್ಪಿನಚ್ ಅಂದರೆ ನಮ್ಮದು ಪಾಲಕ್, ಪಾಲಕ್ ಅಂತ ಹೇಳ್ತಾರಲ್ಲ ಆ ಟೈಪೇ ಸ್ಪಿನಚ್ ಸ್ವಲ್ಪ. Okay, frozen. Okay, free piece peak of freshness 1 kg ಇದೆ ಇದರಲ್ಲಿ. ಹಾಗೆ ಅವರು ಕಟ್ ಮಾಡಿ ಅದನ್ನು ಫ್ರೋಝನ್ ಮಾಡಿದೆ. ಇದು ಈಸಿ ಮಾಡಲಿಕ್ಕೆ. ಪಾಲಕ್ ಫ್ರೆಶ್ ಆಗಿ ತಗೊಳ್ಳಿಲ್ಲ, ಅಲ್ಲಿ ಕಾಣಲಿಲ್ಲ. ಹಾಗೆ ಇವತ್ತು ಪಾಲಕ್ ಮಾಡೋಣ ಅಂತ, ಹಾಗೆ ಚಿಕನ್ ಕರಿ ಮಾಡೋಣ ಅಂತ. ಮತ್ತು ಬನಾನ ನನ್ನ ಮಕ್ಕಳಿಗೆ ತುಂಬ ಇಷ್ಟ, ಹಾಗೆ ಬನಾನ ತಗೊಂಡೆ. ಯಾವುದು ಫ್ರೂಟ್ ಇಲ್ದಿದ್ರೂ ಕೂಡ ಬನಾನ ಇದ್ದರೆ ತಿಂತಾರೆ. ಮತ್ತು ಯಾವಾಗಲೂ ಈಗ ಸಿಕ್ಕಿದರೆ ಕೂಡ ಅವರು ತಿಂತಾರೆ. ಮತ್ತು ಸ್ಪೈರಲ್ಸ್, ಇದು ಪಾಸ್ತಾ, ಇದು ಒಂದು ಟೈಪದ್ದು ಪಾಸ್ತಾ. ಓಕೆ, ಎರಡು ಟೈಪದ್ದು ತಗೊಂಡೆ. ಅದಕ್ಕೆ ಸ್ವಲ್ಪ ಸಾಸ್ ಎಲ್ಲ ಹಾಕಿ, ಟೊಮೆಟೊ ಆನಿಯನ್ ಎಲ್ಲ ಹಾಕಿ, ಚೀಸ್ ಬಟರ್ ಎಲ್ಲ ಹಾಕಿದರೆ ಪಾಸ್ತಾ ಮಾಡಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಆಗ್ತದಲ್ವಾ. ಇಡ್ಲಿ ದೋಸೆನೇ ಬೋರ್ ಆಗುತ್ತೆ ಅಲ್ವಾ ಅವರಿಗೆ, ಇಲ್ಲಾಂದರೆ ಬ್ರೆಡ್ ಆಮ್ಲೆಟ್ ಏನಾದರೂ ಮಾಡಬೇಕು. ಹಾಗೆ ಪಾಸ್ತಾ ಮಾಡೋಣ ಅಂತ, ಮಕ್ಕಳಿಗೆ ಪಾಸ್ತಾ ಕೂಡ ಇಷ್ಟ. ಮತ್ತು ಇದು ಚೀಸ್ ತಗೊಂಡು ಬಂದೆ, ನನಗೂ ನನ್ನ ಹಸ್ಬೆಂಡ್ಗೂ ಇಷ್ಟ. ಮಾರ್ನಿಂಗ್ ಅಂದರೆ ಒರಿಜಿನಲ್ ಗಲ್ಫಲ್ಲಿ ಸಿಗ್ತಿತ್ತು ಡಿಫ್ರೆಂಟ್ ಟೈಪ್ ಆಫ್ ಚೀಸ್ ಇಂಥದ್ದು. ಟ್ರಯಾಂಗಲ್ ಅದು ನನಗೆ ಇಷ್ಟ, ಟ್ರಯಾಂಗಲ್ ಆಗಿ ಇರುತ್ತೆ, ಅದು ಟೇಸ್ಟಿ ಆಗಿರುತ್ತೆ. ರಿಯಲ್ ಕ್ರೀಮ್, ರಿಯಲ್ ಚೀಸ್ ಇಲ್ಲಿ ತುಂಬ ಓಕೆ, ಹಸುಗಳನ್ನೆಲ್ಲ ಸಾಕ್ತಾರೆ, ಹಾಗೆ ಫ್ರೆಶ್ ಆಗಿ ಸಿಗುತ್ತೆ. ಮತ್ತು ಇದು ನಮ್ಮದು ಕೊಕೊನಟ್ ವಾಟರ್. ಹೀಗೆ ತಗೊಳ್ಳಿಕ್ಕೆ ಇದ್ದರೆ ಸಿಯಾಳ ಅಷ್ಟೊಂದು ಟೇಸ್ಟ್ ಕೂಡ ಇರುವುದಿಲ್ಲ. ಇದು ಈ ಬ್ರ್ಯಾಂಡ್ ನನಗೆ ನ್ಯಾಚುರಲ್ ಬ್ರ್ಯಾಂಡ್ ಅದು ಇಷ್ಟ. ಇದು ಇಂಡಿಯಾದಲ್ಲ, ಇದು ವಿಯೆಟ್ನಾಮ್ ಅದು, ಮೇಡ್ ಇನ್ ವಿಯೆಟ್ನಾಮ್. ಆದರೆ ಕೂಡ ಮಕ್ಕಳಿಗೆ ಇಷ್ಟ, ನಮಗೂ ಇಷ್ಟ. 100% ಪ್ಯೂರ್ ಅಂತ. ಸ್ವಲ್ಪ ಸ್ಮೆಲ್ಲಿಗೆ ಅವರು ನೋ ಆ್ಯಡೆಡ್ ಶುಗರ್ ಆದರೆ ಕೂಡ ಅವರು ಸ್ವಲ್ಪ ಫ್ಲೇವರ್ ಹಾಕ್ತಾರೆ, ಒಂಥರ ಸ್ವೀಟ್ ಸ್ಮೆಲ್ ಬರುತ್ತೆ. ಇದು ಕ್ಯಾಬೇಜ್. ಓಕೆ, ಹಾಗೆ ಕ್ಯಾಬೇಜ್ ಅರ್ಧ ತಗೊಂಡು ಬಂದೆ ನಾನು, ಯಾಕೆಂದರೆ ಇವತ್ತು ಚಿಕನ್ ಕರಿ ಮಾಡೋದು ಪ್ಲ್ಯಾನ್ ಇತ್ತು. ಹಾಗೆ ಚಿಕನ್ ಕರಿ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಹಾಗೆ ಮತ್ತೇನು ಸ್ಪೆಷಲ್ ಇಲ್ಲ ಇವತ್ತು. ನನಗೆ ಡ್ಯೂಟಿಗೆ ಕರಿಬೋದು ಅವರು, ಹಾಗೆ ನನಗೆ ಮೆಂಟಲಿ ಪ್ರಿಪೇರ್ಡ್ ಆಗಬೇಕು. ಹಾಗೆ ಹೂಕೋಸಿನದ್ದು ಪಲ್ಯ ಮತ್ತು ಇವತ್ತು ಚಿಕನ್ ಕರಿ. ಹಾಗೆ ನಾನು ಈಗ ಸೂಪರ್ ಮಾರ್ಕೆಟಿಗೆ ಹೋಗಿ ಬಂದೆ. ಮತ್ತು ಇವತ್ತು ರಜೆ ಇತ್ತು ಆ್ಯಕ್ಚುಲಿ. ನೈಟ್ಗೆ ಕರಿಬೋದು, ಎರಡು ಮಂದಿ ಸಿಕ್ ಲೀವ್ ಅಂತ ಹೇಳಿದರು. ಹಾಗೆ ಸಿಕ್ ಕಾಲ್ ಮಾಡಿದ್ರಂತೆ. ಹಾಗೆ ಜನ ಇಲ್ಲ, ಬರ್ತೀರಾದರೆ ನಾನು ಓವರ್ ಟೈಮ್ ಕೊಡ್ತೀನಿ ಅಂತ ಹೇಳಿದರು. ಓವರ್ ಟೈಮ್ ಅಂದರೆ ಜಾಸ್ತಿ ಸಂಬಳ ಸಿಗುತ್ತೆ. ಅದಕ್ಕೆ ನಾನು ಎಣಿಸಿದೆ, ಮನೆಯಲ್ಲೇ ಕೂರುವುದಕ್ಕಿಂತ ಇದೆಲ್ಲ ಊಟಕ್ಕೆ ರೆಡಿ ಮಾಡಿ ನಾನು ಹೋಗೋಣ ಅಂತ ಎಣಿಸಿದೆ. ಹಸ್ಬೆಂಡ್ ಹೇಗಾದರೂ ಆಫ್ಟರ್ನೂನ್ ಬರ್ತಾರೆ, ಹಾಗೆ ಹೋಗೋಣ ಅಂತ. ಸರಿನಾ? ನಾನೀಗ ಪಲ್ಯ ಮಾಡ್ತೇನೆ, ಮತ್ತು ಸ್ವಲ್ಪ ಹೊತ್ತಲ್ಲಿ ಲೈವ್ ಇದೆ. Okay, bye.